ಎಲ್ಲರಿಗೂ ನಮಸ್ಕಾರ. Accountancy Passing ಪ್ಯಾಕೇಜ್ನ ಎರಡನೇ ವಿಡಿಯೋಗೆ ಸ್ವಾಗತ. ಆಲ್ರೆಡಿ ನೀವು ಒಂದನೇ ವಿಡಿಯೋನ ನೋಡಿದಿರಿ ಅಂತೇಳಿ ಅನ್ಕೋತಾ ಇದ್ದೀನಿ. ಸೊ ಎರಡನೇ ವಿಡಿಯೋದಲ್ಲಿ ನಾವು ಕಂಪ್ಲೀಟ್ ಆಗಿ ಪೆಟಿ ಕ್ಯಾಶ್ ಬುಕ್ಕನ್ನು ಡಿಸ್ಕಷನ್ ಮಾಡೋಣ. ಪೆಟಿ ಕ್ಯಾಶ್ ಬುಕ್ ಭಾಳ ಈಸಿ ವೇದೊಳಗೆ ನಾನು ನಿಮ್ಗೆ ಪೆಟಿ ಕ್ಯಾಶ್ ಬುಕ್ಕನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ಪೆಟಿ ಕ್ಯಾಶ್ ಬುಕ್ ಅಂದ್ರೆ ಏನು ಅಂತ ಹೇಳಿದಾಗ, petty cash book is a type of cash book. ಒಂದು ಪ್ರಕಾರದ್ದೇನ್ರಿ ಅಂತ ಹೇಳಿದಾಗ ಇದನ್ನು ಕೂಡ ಕ್ಯಾಶ್ ಬುಕ್ ಆಗಿರ್ತದೆ. 6 ಅಂಕಕ್ಕೆ ಫಿಕ್ಸ್ ಕೇಳುವಂತಹ ಪ್ರಶ್ನೆ, ಹೌದಾ? ಸೊ ನಾನು ಡೀಟೇಲ್ ಸಿಲೆಬಸ್ ಹೇಳ್ಬೋದು, ಬಟ್ ಎಕ್ಸಾಮ್ ನಿಯರ್ ಇರೋದ್ರಿಂದ ನಾನು ಶಾರ್ಟಾಗಿ ನಾನು ಎಷ್ಟು ಮುಗಿಸ್ಬೇಕು ಅಷ್ಟು ಮುಗಿಸ್ತೀನಿ. ಹಾಗಾಗಿ petty cash book is a type of cash book, type of cash book. ಇದೊಂದು ಪ್ರಕಾರದ ಏನಪ್ಪ ಅಂದ್ರೆ ಕ್ಯಾಶ್ ಬುಕ್ ರೀ ಇದು, ಹೌದಾ? It includes ಏನು ಒಳಗೊಂಡದ ಅಂತೇಳಿ ಅಂದಾಗ all petty expenses of a business. ಬಿಸ್ನೆಸ್ಗೆ ಸಂಬಂಧಪಟ್ಟಂತ ಪೆಟಿ ಎಕ್ಸ್ಪೆನ್ಸಸ್ ಒಳಗೊಂಡದ. What is petty expense ಅಂತ ಹೇಳಿ ಅಂದಾಗ, ಪೆಟಿ ಎಕ್ಸ್ಪೆನ್ಸಸ್ ಅಂತ ಹೇಳಿ ಅಂದಾಗ ಸ್ಮಾಲ್ ಎಕ್ಸ್ಪೆನ್ಸಸ್ಗಳನ್ನ ಪೆಟಿ ಎಕ್ಸ್ಪೆನ್ಸಸ್ಗಳಂತೇಳಿ ಕರಿತೀವಿ. ಇದನ್ನು ಯಾವ ಮೆಥಡಲ್ಲಿ ಬಿಡಿಸ್ತೀವಿ ಅಂತ ಹೇಳಿ ಅಂದಾಗ ಇಂಪರೆಸ್ಟ್ ಸಿಸ್ಟಮ್ ಅಲ್ಲಿ ಇದನ್ನು ನಾವು ಬಿಡಿಸ್ತೀವಿ. ಇಂಪರೆಸ್ಟ್ ಸಿಸ್ಟಮ್ ಅಂದ್ರೆ ಏನ್ರಿ ಅಂತ ಹೇಳಿ ಅಂದಾಗ ನಿಮ್ಗೆ ಗೊತ್ತಾಗ್ಬೇಕು, ಬರೀ ಇಂಪರೆಸ್ಟ್ ಸಿಸ್ಟಮ್, ಇಂಪರೆಸ್ಟ್ ಸಿಸ್ಟಮ್ ಏನ್ರಿ ಇಂಪರೆಸ್ಟ್ ಸಿಸ್ಟಮ್ ಅಂತ ಹೇಳಿ ಅಂದಾಗ ಹೆಡ್ ಕ್ಯಾಶಿಯರ್ ಮೊದಲು ಏನ್ ಮಾಡ್ತಾನಂದ್ರ, ಹೆಡ್ ಕ್ಯಾಶಿಯರ್ ಬಲ್ಲಿ ರೊಕ್ಕ ಇರ್ತದ. ಇವ ಏನ್ ಮಾಡ್ತಾನಂದ್ರ ಚೀಪ್ ಕ್ಯಾಶಿಯರ್, ಅದ ಜನ ಸಣ್ಣ ಮಾಡೋದು. ಚೀಪ್ ಕ್ಯಾಶಿಯರ್ಗೆ ಏನ್ ಮಾಡ್ತಾನಂದ್ರ ಒಂದು 10,000 ರೂಪಾಯಿ ಕೊಡ್ತಾನೆ, ಹೌದಾ? 10,000 ರೂಪಾಯಿ ಕೊಡ್ತಾನೆ. ನೋಡಪ್ಪ, ನಿನಗೆ 10,000 ರೂಪಾಯಿ ಕೊಡ್ತೀನಿ, ನೀ ತಿಂಗಳು ಪೂರ ಖರ್ಚು ಮಾಡು ಅಂತೇಳಿ ಹೇಳ್ತಾನೆ. ಹಿಂಗಾಗಿ ರೊಕ್ಕ ಇಸ್ಕೊಂಡಿರ್ತಾನೆ 10,000 ರೂಪಾಯಿ. ಇವತ್ತು ತಿಂಗಳು ಪೂರ ಖರ್ಚು ಮಾಡಿದಾಗ ಇವನಿಗೆ ಏನಾಗ್ತಂದ್ರ 6,500 ರೂಪಾಯಿ ಖರ್ಚಾಯ್ತು ರೀ, ಹೌದಾ? 6,500 ರೂಪಾಯಿ ಖರ್ಚಾಯ್ತು. ಈ ರೊಕ್ಕ ಎಟ್ಟು ಉಳಿದು ತಿಂಗಳ ಎಂಡಿಗೆ 3,500 ರೂಪಾಯಿ ಉಳಿದು. ಈಗ ಈ ತಿಂಗಳು ಮುಗೀತಂದ್ರೆ ಮತ್ತೆ ಮುಂದಿನ ತಿಂಗಳು ಖರ್ಚು ಮಾಡ್ಲಿಕ್ಕೆ ಇವನಿಗೆ 10,000 ರೂಪಾಯಿ ಕೊಡೋದಿಲ್ಲವ, ಮತ್ತೆ ಎಷ್ಟು ಕೊಡ್ತಾನ ಅಂತೇಳಿ ಅಂದಾಗ ಎಷ್ಟು ಖರ್ಚಿಗೆ 6,500 ರೂಪಾಯಿ ಮತ್ತೆ ಕೊಡ್ತಾನೆ. ಕೊಟ್ಟು ಏನು ಮಾಡ್ತಾನೆ, ಮತ್ತೆ 10,000 ರೂಪಾಯಿ ಸುದ್ದು ಮಾಡಿ ನಿನಗೆ ಏನು ಮಾಡ್ತಾನಂದ್ರೆ ಮತ್ತೆ ಖರ್ಚು ಮಾಡತ್ತೇಳಿ ಬಿಡ್ತಾನ. ಹಾಗಾಗಿ ಹಣವನ್ನು ಎತ್ತಿ ಕೊಟ್ಟು ಖರ್ಚು ಮಾಡ್ಲಕ್ಕೆ ಹಚ್ತಾರ. ಇದನ್ನ ಇಂಪರೆಸ್ಟ್ ಸಿಸ್ಟಮ್ ಅಂತೇಳಿ ಕರಿತೀವಿ. ಒಂದು ಪ್ರಶ್ನೆಯನ್ನ ಮಾಡೋನು, ಎರಡು ಪ್ರಶ್ನೆಗಳನ್ನ ನಾನು ಮಾಡ್ತೀನಿ. ಇನ್ನು ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ನಿಮಗೆ ಕ್ವಶನ್ ಪೇಪರ್ ಕೊಡ್ತೀನಿ. ಆಲ್ರೆಡಿ ನಾನು ಮೊದಲನೇ ವಿಡಿಯೋದಲ್ಲಿ ಹೇಳ್ದಂಗೆ ನಿಮಗೆ ಏನಪ್ಪಾ ಅಂದ್ರೆ ನನಗೆ ಮೆಸೇಜ್ ಹಾಕ್ರಿ ನೀವು, ನಿಮಗೆಲ್ಲರಿಗೆ ನಾನು ಏನು ಮಾಡ್ತೀನಿ ಅಂದ್ರೆ ಕ್ವಶನ್ ಪೇಪರ್ನ ಸಬ್ಮಿಟ್ ಮಾಡ್ತೀನಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಪ್ರಶ್ನೆ ಹಿಂಗದ್ ನೋಡ್ರಿ. Prepare petty cash book from the following information. The imprest amount is ₹1000. ದೊಡ್ಡ ಕ್ಯಾಶಿಯರ್ ಎತ್ತು ಕೊಟ್ಟಿದೆ ಎಷ್ಟಂದ್ರ 1,000 ರೂಪಾಯಿ, ಹೌದಾ? ನೆಕ್ಸ್ಟ್ ಇಲ್ಲಿ ಎಲ್ಲವೂ ಏನಾಗಿರ್ತಾವ ಅಂದ್ರೆ ಎಕ್ಸ್ಪೆನ್ಸ್ ಆಗಿರ್ತಾವ, ಭಾಳ ವಿಚಾರ ಮಾಡೋದಿಲ್ಲ. ಒಂದೇ ಒಂದು ಐಟಮ್ ಇರುತ್ತೆ, ಏನು ಅಂತ ಹೇಳಿದಾಗ ಅಮೌಂಟ್ ರಿಸೀವ್ಡ್ ಅನ್ನೋದು ಒಂದೇ ಇನ್ಕಮ್ ಇರ್ತದ. ಇನ್ಕಮ್ ಅನ್ನ ನಾವು 2 ಹಚ್ಚಿ ಬರಿತೀವಿ, ಉಳಿದಿದ್ದೆಲ್ಲವನ್ನ ನಾವು ಏನು ಹಚ್ಚಿ ಕರಿತೀವಿ, ಬಾಯ್ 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 ಅಲ್ಲ, ಓನ್ಲಿ ಬಾಯ್ ಬಾಯ್ ಅನ್ನ ನಾವು ಮೆನ್ಷನ್ ಮಾಡಿ ಬರಿತೀವಿ. ಇದು ನಮಗ್ ಗೊತ್ತದ. ಸೊ ಎಲ್ಲವೂ ಎಕ್ಸ್ಪೆನ್ಸ್ ಆಗಿರ್ತಾವ, ಆಸ್ it is ಬರಿಬೇಕು. ಇಲ್ಲಿ ಗಮನಿಸಬೇಕಾದಂತ ಅಂಶ ಏನು ಅಂತ ಹೇಳಿದಾಗ ಇಲ್ಲಿ ನಾನು ಫಾರ್ಮೆಟ್ಗೆ ಹೋಗ್ತೀನಿ ನೋಡ್ರಿ. ಫಾರ್ಮೆಟ್ ಈ ರೀತಿ ಇರ್ತದ. ಸೊ ಒಂದನೇ ಕಾಲಮ, ಸ್ವಲ್ಪ ನೀವು ಕಾಲಮ್ಗಳ ಬಗ್ಗೆ ನಿಮ್ಗೆ ಗೊತ್ತಿರಬೇಕು. ಅಮೌಂಟ್ ರಿಸೀವ್ಡ್ ಇರ್ತದೆ, CBF ಇರ್ತದೆ, ಡೇಟ್ ಇರ್ತದೆ, ಪರ್ಟಿಕ್ಯುಲರ್ ಇರ್ತದೆ, ವೋಚರ್ ನಂಬರ್ ಇರ್ತದೆ, ಟೋಟಲ್ ಅಮೌಂಟ್ ಇರ್ತದೆ. ನೆಕ್ಸ್ಟ್ ಏನಂತ ಹೇಳಿದಾಗ ಅನಾಲಿಟಿಕಲ್ ಪೇಮೆಂಟ್ಸ್ ಅಂತೇಳಿ ಒಂದು ಕಾಲಮ್ ಆಗ್ತದೆ. ನೆಕ್ಸ್ಟ್ ಲೇಜರ್ ಫೋಲಿಯೋ ಫಿಕ್ಸ್ ಇರ್ತದೆ, ಲೇಜರ್ ಅಕೌಂಟ್ ಫಿಕ್ಸ್ ಇರ್ತದೆ. ಲೇಜರ್ ಅಕೌಂಟ್ ಕಾಲಮ್ನಾಗ ಏನು ಬರಿತೀವಿ ಅಂದ್ರೆ ಯಾರಿಗಾರ ಮನುಷ್ಯರಿಗೆ ರೊಕ್ಕ ಕೊಟ್ಟಿದ್ದೀವಿ ಅಂದ್ರೆ ಲೇಜರ್ ಅಕೌಂಟ್ನಾಗ ಬರಿತೀವಿ ಸೌಕಾರ, ಜ್ಞಾನ ಪಟ್ಕೋ, ಇದೊಂದು ಫಸ್ಟ್ ಫಿಕ್ಸ್. ನೆಕ್ಸ್ಟ್ ಇಲ್ಲಿ ಅನಾಲಿಟಿಕಲ್ ಪೇಮೆಂಟ್ ಸಮ್ ಟೈಮ್ ನಾವು 4 ಕಾಲಮ್ ಹಾಕೋತೀವಿ, ಸಮ್ ಟೈಮ್ ಹೆಚ್ಚಿಗೆ ಕಾಲಮ್ ಹಾಕೋತೀವಿ, ಬಟ್ ಅದು ಪ್ರಶ್ನೆ ಮೇಲೆ ಡಿಪೆಂಡ್ ಆಗಿರ್ತದೆ. ಇಲ್ಲಿ ನೀವು ಯಾವ ಕಾಲಮ್ ಬೇಕಾದ ಕಾಲಮ್ ಹಾಕೋಬಹುದು, ಅದು ನಿಮಗೆ ಬಿಟ್ಟಿದ್ದು. ಬಟ್ ನಾವು ಫಸ್ಟಿಗೆ ನಾವು ಪ್ರಶ್ನೆಯನ್ನು ಓದುವಾಗ ಒಂದು 4 ನಾವೇ ಡಿಸೈಡ್ ಮಾಡ್ಕೋಬೇಕು. ಒಂದನೇ ಎಕ್ಸ್ಪೆನ್ಸ್ ಏನದ್ರಿ ನೋಡ್ರಿ, ಜನವರಿ 1ಕ್ಕೆ ಕಾಟೇಜ್, ಇದೊಂದು ಎಕ್ಸ್ಪೆನ್ಸ್ ಮಾಡ್ಕೊಳ್ಳೋಣ. ಬಸ್ ಬಾಡಿಗೆ ಒಂದು ಕೊಟ್ಟಿವಿ, ಹಂಗಾಗಿ ಇದನ್ನ ನಾವೇನು ಅನ್ಕೊಳ್ಳೋಣ, ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಅಂತ ಹೇಳಿ ಅನ್ಕೋತೀವಿ. ಇದನ್ನ ನಾವು ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಅನ್ಕೋತೀವಿ. ನೆಕ್ಸ್ಟ್ ಮೂರನೇ ಕಾಲಮ್ ಏನು ಅನ್ಕೊಳ್ಳೋಣ, ಪೋಸ್ಟೇಜ್ ಅಂತ ಹೇಳಿ ಅನ್ಕೊಳ್ಳೋಣ. ಸೊ ನೆಕ್ಸ್ಟ್ ನಾಲ್ಕನೇ ಕಾಲಮ್ ಸ್ಟೇಷನರಿ ಅನ್ಕೊಂಡ್ರು ನಡೀತದ. ಸೊ ಸ್ಟೇಷನರಿ ಅನ್ಕೋಬಹುದು. ಇಲ್ಲಪ್ಪ ಅಂದ್ರೆ ಕೊನೆಯಲ್ಲಿ ಏನ್ ಮಾಡ್ರಿ ಅಂದ್ರೆ ಮಿಸ್ಲೇನಿಯಸ್ ಎಕ್ಸ್ಪೆನ್ಸ್ ಅಂತ ಹೇಳಿ ಒಂದು ಕಾಲಮ್ ಮಾಡ್ಕೊಂಡ್ಬಿಡ್ರಿ. ಯಾವ್ದಾದ್ರು ಒಂದು ಮೂರು, ಅದೇ ಇದೆ ಅಂತಿಲ್ಲ, ಯಾವ್ದಾದ್ರು ಒಂದು 3 ಅಥವಾ 4 ಎಕ್ಸ್ಪೆನ್ಸಸ್ಗಳನ್ನ ಎತ್ತಿಟ್ಕೊಳ್ರಿ. ಅದನ್ನ ಉಳಿದಿದ್ದನ್ನ ಏನ್ ಮಾಡ್ರಿ, ಮಿಸ್ಲೇನಿಯಸ್ ಮಾಡ್ರಿ. ಎಷ್ಟು ನೆನಪು ಉಳಿತದ ಅಂದ್ರೆ ಸಾಕು, ಕಲಾಸ್. ಹೌದಾ? ನಾವು ಒಂದು 3 ಆಯ್ಕೆ ಮಾಡ್ಕೊಂಡಿವಿ ನೋಡ್ರಿ, ಒಂದು ಫಸ್ಟಿನ 3 ಆಯ್ಕೆ ಮಾಡ್ಕೊಂಡಿವಿ, ಕ್ಲಿಯರ್ ಅದು. ಹಂಗಾಗಿ ಜನವರಿ 1. ಸೊ ಹಂಗಾಗಿ ಫಸ್ಟಿಗೆ ಏನಾಗ್ಯದ, ಇಂಪರಸ್ ಸಿಸ್ಟಮ್ದಾಗ ನಾವೇನ್ ಮಾಡಿದೀವಿ ಅಂದ್ರೆ 1000 ರೂಪಾಯಿ ಇಸ್ಕೊಂಡಿದೀವಿ, ಡೈರೆಕ್ಟ್ ಬಂದ್ಬಿಡ್ರಿ. ಸೊ ಹಂಗಾಗಿ 1/1/2017 ಟು ಬ್ಯಾಂಕ್ ಅಕೌಂಟ್ ಅಮೌಂಟ್ ರಿಸೀವ್ಡ್ನಾಗ ನಾವೇನ್ ಮಾಡ್ತೀವಿ ಅಂದ್ರೆ 1000 ರೂಪಾಯಿ ಇಸ್ಕೊಂಡಿವಿ, ಕ್ಲಿಯರ್. ನೆಕ್ಸ್ಟ್ ಖರ್ಚು ಏನೇನು ಮಾಡೀವಿ ಅನ್ನೋದನ್ನ ನಾವು ನೋಡ್ಕೊಳ್ರಿ. ಸೊ ಜನವರಿ 1ಕ್ಕೆ ನಾವೇನ್ ಮಾಡೀವಿ ಅಂದ್ರೆ ಕಾಟೇಜ್ ಅನ್ನ ಕೊಟ್ಟಿದ್ದೀವಿ. ಕಾಟೇಜ್, ಹಂಗಾಗಿ ಟು ಕಾಟೇಜ್, ಇದು ಟು ಅಲ್ಲ ಬಾಯ್ ಕಾಟೇಜ್ ಅಂತ ಬರೀಬೇಕು ಎಕ್ಸ್ಪೆನ್ಸ್ಗಳು. ಈಗ ಬೈ ಡೇಟ್ ಬೈ ಕಾಟೇಜ್ ಎರಡು ತೊಗೊಂಡು ಒಟ್ಟು ಆಸ್ it is ಬರೀದು. ಸೊ ಆಗಲೇ ನಾನು ಒಂದು 3 ಕಾಲಮ್ ಹಾಕೋಬೇಕಂತ ಹೇಳಿದ್ನಲ್ಲ. ಸೊ ಕಾಟೇಜ್ ಅದರ ಬರ್ತದೆ, ಆಬ್ವಿಯಸ್ಲಿ ಕಾಟೇಜ್ನ ಬರ್ತದೆ, ಅದರ ಬರೆದು ಬಿಡೋದು. ಉಳಿದಿದ್ದೆಲ್ಲ ಕಾಲಮ್ ಏನು ಮಾಡ್ಕೊಂಡ್ಬಿಡ್ರಿ, ಈ ಥರ ಡ್ಯಾಶ್ ಮಾಡ್ಕೊಂಡ್ಬಿಡ್ರಿ. ನೀವು ಸ್ಕ್ರೀನ್ಶಾಟ್ ತೊಗೋಬೋದು ಬಿಫೋರ್ ಇದೆಲ್ಲ ಇದು ಆಗೋಕ್ಕಿಂತ ಮುಂಚೆ. ನೆಕ್ಸ್ಟ್ ಎರಡನೇ ಐಟಮ್ ಏನದ, ಬಸ್ ಫೇರ್ ಅದ. ಬಸ್ ಫೇರ್ ಹಂಗಾಗಿ ಡೈರೆಕ್ಟ್ ಬಾಯ್ ಬಸ್ ಫೇರ್ ಎಷ್ಟು, 60 ರೂಪಾಯಿ. ಇದು ಕಾಟೇಜ್ ಅಲ್ಲ, ಇದು ಎದಕ್ಕೆ ಸಂಬಂಧಪಟ್ಟದ, ಟ್ರಾವೆಲಿಂಗ್ ಸಂಬಂಧಪಟ್ಟದ. ಹಂಗಾಗಿ ಟ್ರಾವೆಲಿಂಗ್ ಕಾಲಮ್ನ ಬರಿತೀವಿ, ಉಳಿದಿದ್ದೆಲ್ಲ ಏನು ಮಾಡ್ತೀವಿ ಡ್ಯಾಶ್ ಹಾಕತ್ತೀವಿ ಸರ್, ಕ್ಲಿಯರ್ ಅದ. ನೆಕ್ಸ್ಟ್ ಮೂರನೇದು ಪೋಸ್ಟೇಜ್. ಪೋಸ್ಟೇಜ್ ಎಷ್ಟದ, 110. ಅಲ್ಲಿ ಹೋಗಿ ಏನು ಬರಿತೀವಿ, by postage, as it is ಏನೂ ಇಲ್ಲ, ಬೈ ಪೋಸ್ಟೇಜ್ ಅಂತೇಳಿ 110 ರೂಪಾಯಿ ಬರ್ದೀವಿ. ಒಂದು ಪೋಸ್ಟೇಜ್ ಒಂದು ಕಾಲಮ್ ಮಾಡ್ಕೊಂಡಿವಿ, ಹಾಗಾಗಿ ಪೋಸ್ಟೇಜ್ ಕಾಲಮ್ನಾಗ ಇದು ಬರಿತೀವಿ, ಉಳಿದಿದ್ದ ಕಾಲಮ್ಗೆಲ್ಲ ಡ್ಯಾಶ್. ಅಂದ್ರೆ ಎರಡೆರಡು ಸಲ ಬರೀಬೇಕಿಲ್ಲ ಅಷ್ಟೇ, simple. Next refreshment of customers 80 ರೂಪಾಯಿ ಅದ್ ನೋಡ್ರಿ. ರಿಫ್ರೆಶ್ಮೆಂಟ್ ಅಂತೇಳಿ ಒಂದು 80 ರೂಪಾಯಿ ಖರ್ಚು ಮಾಡೀವಿ, ಅಂದ್ರೆ ಚಹಾ ಕುಡಿಲಿಕ್ಕೆ ಕಸ್ಟಮರ್ಗಳಿಗೆ ತರಿಸಿವಿ. ಹಂಗಾಗಿ ಅದು ಕ್ಯಾರೇಜ್ ಅಲ್ಲ, ಟ್ರಾವೆಲಿಂಗ್ ಅಲ್ಲ, ಪೋಸ್ಟೇಜ್ ಅಲ್ಲ, ಅದು ಏನಾಗಿರ್ತದ ಅದರ್ ಎಕ್ಸ್ಪೆನ್ಸ್ ನಾವೇನು ಮಾಡ್ತೀವಿ ಅಂದ್ರೆ ಹಾಕೋತೀವಿ. ಎಲ್ಲಿ ಸಲ್ಲದವರು ಇಲ್ಲಿ ಮಿಸ್ಲೇನಿಯನ್ ಎಕ್ಸ್ಪೆನ್ಸ್ನಲ್ಲಿ ಸಲ್ಲುವರಯ್ಯ ಅಂತೇಳಿ ಅದೊಂದು ಕಾಲಮ್ ಮಾಡ್ಕೋಬೇಕು ನಾವು. ಯಾವುದೇ ಕಾಲಮ್ ಸಿಗ್ಲಿಕ್ಕೆ ಆ ಕಾಲಮ್ನಾಗ ಹೋಗಿ ಜಡ್ದು ಬಿಡೋದೆಲ್ಲ. ನೆಕ್ಸ್ಟ್ ಮುಂದೆ ಹೋಗೋಣ್ರಿ. ನೆಕ್ಸ್ಟ್ ಕೊರಿಯರ್ ಚಾರ್ಜ್ ಡೈರೆಕ್ಟ್ ಬರ್ಕೊಂಡ್ಬಿಡೋದು. ಕೊರಿಯರ್ ಚಾರ್ಜ್ ಸೊ ಎಷ್ಟದ? 30 ರೂಪಾಯಿ ಅದ. ಎಲ್ಲಿ ಹೋಗೋದಿಲ್ಲ, ಇದು ಎಲ್ಲಿ ಹೋಗ್ತದೆ? ಪೋಸ್ಟೇಜ್ನಾಗ ಹೋಗ್ತದೆ. ಕೊರಿಯರ್ ಪೋಸ್ಟೇಜ್ಗೆ ಸಂಬಂಧಪಟ್ಟದ 30 ರೂಪಾಯಿ ಅಲ್ಲಿ ಹಾಕೊಂಡ್ಬಿಡ್ರಿ. Next pen, pencil and eraser, ಇದು ಯಾವ ಐಟಮ್ ಆಗ್ತದೆ ಅಂತ ಹೇಳಿದಾಗ ಸ್ಟೇಷನರಿ ಐಟಮ್ ಆಗ್ತದೆ, 115 ರೂಪಾಯಿ. ಸ್ಟೇಷನರಿ ಅನ್ನುವಂಥ ಕಾಲಮ್ ಹಾಕೊಂಡಿಲ್ಲ ನಾವು, ಹಾಕೊಂಡಿಲ್ಲ ಅಂತ ಹೇಳಿದಾಗ ಸೊ ಡೈರೆಕ್ಟ್ ನಾವು ಅದರ್ನಾಗ ಸೇರಿಸ್ಕೊಂಡ್ಬಿಡೋನು. ನೆಕ್ಸ್ಟ್ ಟೆಲಿಗ್ರಾಮ್ ಚಾರ್ಜ್ 50 ರೂಪಾಯಿ ಅದ ನೋಡ್ರಿ. ಟೆಲಿಗ್ರಾಮ್ ಚಾರ್ಜ್ 50 ರೂಪಾಯಿ. ಇದು ಎದಕ್ಕೆ ಸಂಬಂಧಪಟ್ಟದ ಅಂದ್ರೆ ಟೆಲಿಗ್ರಾಮ್ ಪೋಸ್ಟೇಜ್ ಸಂಬಂಧಪಟ್ಟದ, ಪೋಸ್ಟೇಜ್ನಾಗ ಇದು ಹೋಗೋದು ಬಿಡ್ರಿ. ನೆಕ್ಸ್ಟ್ ಮಿಸ್ಲೇನಿಯಸ್ ಎಕ್ಸ್ಪೆನ್ಸ್, ಇದು ಏನಾಗಿರ್ತದೆ ಅಂದ್ರೆ ಅದರ್ ಎಕ್ಸ್ಪೆನ್ಸ್ನಾಗ ಹೋಗೋದು ಬಿಡ್ತೀವಿ, ಇಲ್ಲೊಂದ್ಸಲ ಬರಿತೀವಿ. ನೆಕ್ಸ್ಟ್ ಏನು ಅಂತ ಅಂದಾಗ ಫ್ಯಾಕ್ಸ್ ಚಾರ್ಜಸ್ ಮತ್ತು auto charges, direct fax charges ಮತ್ತು ಆಟೋ ಚಾರ್ಜಸ್ ತಗೊಂಡು ಇಲ್ಲಿ ಬರಿತೀವಿ. ಸೊ ಬರೆದು ಇವೆರಡು ಏನಾಗ್ತಾವ ಅಂದ್ರೆ ಅದರ್ ಎಕ್ಸ್ಪೆನ್ಸ್ನ ಆಗ್ತಾವ. ಅಕಸ್ಮಾತ್ ಪೇಡ್ ಟು ಅಶೋಕ್ ಅಂತಿತ್ತಂದ್ರ ಅಶೋಕ್ ಒಂದು 100 ರೂಪಾಯಿ ಕೊಟ್ಟಿದ್ವಿ ಅಂದ್ರೆ ಸೊ ಹಂಗಾಗಿ ಬಾಯ್ ಅಶೋಕ್ ಅಂತೇಳಿ ಬರೋದು ಇಲ್ಲಿ 100 ರೂಪಾಯಿ ಬರಿತೀವಿ. ಎಲ್ಲೇ ನಾವು ಲೇಜರ್ ಅಕೌಂಟ್ನಲ್ಲಿ ಬರಿತೀವಿ. ಸೊ ಅಲ್ಲಿ ಯಾವುದೇ ವ್ಯಕ್ತಿಗೆ ನಾವು ಹಣವನ್ನು ಕೊಟ್ಟಿಲ್ಲ. ಈ ಒಟ್ಟು ಎಕ್ಸ್ಪೆನ್ಸ್ ಬರೀಬೇಕು. ನಾ ಇನ್ನೊಂದ್ಸಲ ಹೇಳ್ಕೊಂಡ್ಬಿಡ್ತೇನೆ ನೋಡ್ರಿ. 1000 ರೂಪಾಯಿ ಅಮೌಂಟ್ ರಿಸೀವ್ನ ಬರ್ದೀವಿ. ಅಷ್ಟು ಎಕ್ಸ್ಪೆನ್ಸ್ಗಳನ್ನ ಬಾಯಿ ಹಚ್ಚಿ ಏನ್ ಮಾಡಿದೀವಿ ಅಂದ್ರೆ ಇಲ್ಲಿ ಬರ್ದೀವಿ. ಕನ್ಸರ್ನ್ಡ್ ಎಕ್ಸ್ಪೆನ್ಸಸ್ಗಳನ್ನ ಏನ್ ಮಾಡಿದೀವಿ ಅಂದ್ರೆ ಕಾಲಮಲ್ಲಿ ಪೋಸ್ಟ್ ಮಾಡ್ಕೊಂಡು ಈಗ ಟೋಟಲ್ ಎಷ್ಟು ಖರ್ಚು ಮಾಡಿದೀವಿ ನಾವು? 720 ರೂಪಾಯಿ. ಇದನ್ನ ಟೋಟಲ್ ಮಾಡ್ಕೋ ಫಸ್ಟ್. ಈ ಕಾಲಮನ್ನ ನಾವು ಟೋಟಲ್ ಮಾಡ್ಕೋತೀವಿ, 720 ಆಗ್ತದೆ. ಉಳಿದ ಕಾಲಮ್ಗಳು 50 ಒಂದನೇ ಕಾಲಮ, ಎರಡನೇ ಕಾಲಮ್ 60, ಮೂರನೇ ಕಾಲಮ್ 190, ನಾಲ್ಕನೇ ಕಾಲಮ 420, ಐದನೇ ಕಾಲಮ್ ಏನ್ರ ಇತ್ತಪ್ಪ ಅಂದ್ರೆ ಮಾಡ್ರಿ, ಇಲ್ಲ ಬಿಡ್ರಿ. ಸೊ ಹಂಗಾಗಿ ಇವೆಲ್ಲವನ್ನ ಟೋಟಲ್ ಮಾಡ್ಬೇಕು. ಟೋಟಲ್ ಮಾಡಿ ಇಲ್ಲಿ ಒಂದು ಲೈನ್ ಬಿಡ್ರಿ. ಒಂದು ಲೈನ್ ಬಿಟ್ಟು ಏನು ಮಾಡ್ರಿ, ಕೆಳಗೆ 1000 ರೂಪಾಯಿ ಅಂತ ಬರ್ರಿ. ನಮ್ಮಲ್ಲಿ ರೊಕ್ಕ ಇಟ್ಟಿದ್ದು 1000 ರೂಪಾಯಿ ಇದ್ದು ಈ ಸೈಡು ನಾವೇನು ಮಾಡ್ರಿ ಅಂದ್ರೆ 1000 ರೂಪಾಯಿ ಬರ್ಕೊಡ್ರಿ. ಬರ್ಕೊಂಡು ಸೊ 720 ರೂಪಾಯಿ ಏನಾಗ್ಯಾವ ನಿಮ್ಮ ಖರ್ಚಾಗ್ಯಾವ, ಉಳಿತೆಷ್ಟು 780 ರೂಪಾಯಿ. 780 ರೂಪಾಯಿ ಬರ್ಕೊಂಡು ಅದನ್ನ ಏನು ಮಾಡ್ಬೇಕು ಅಂತ ಅಂದಾಗ ಹೊಳ್ಳಿ ನೆಕ್ಸ್ಟ್ ಇಯರ್ಗೆ ಏನು ಮಾಡ್ಬೇಕಂದ್ರೆ ಓಪನ್ ಮಾಡ್ಬೇಕು. 780 1/2/2017 ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅನ್ರಿ. ಖರ್ಚಾಗಿದ್ದನ್ನ ಏನು ಮಾಡ್ತೀರ ಅಂದ್ರೆ 720 ರೂಪಾಯಿನ ನಾವೇನಂತ ತಿಳ್ಕೊತೀವಿ ಅಂದ್ರೆ ಬ್ಯಾಂಕ್ ಅಂತೇಳಿ ಮೆನ್ಷನ್ ಮಾಡ್ತೀವಿ. ಇಲ್ಲಿಕಪ್ಪ ಅಂದ್ರೆ ಬ್ಯಾಲೆನ್ಸ್ ಬ್ರಾಟ್ ಡೌನಿಗೆ ನೀವು ಎಂಡ್ ಮಾಡಿದ್ರೆ ನಿಮಗೆ ಮಾರ್ಕ್ಸ್ ಬರ್ತಾವೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಇದನ್ನು ಸ್ಕ್ರೀನ್ ಶಾಟ್ ತೊಗೊಳ್ರಿ, ನೀವು ಮಾಡ್ಬೋದು ಎರಡನೇ ಪ್ರಶ್ನೆ. ಸೊ ಮೂರನೇ ಪ್ರಶ್ನೆಯನ್ನ ನಾವು ನೋಡೋಣ ಅಂತ ನೋಡ್ಕೊಳ್ರಿ. ಎಂಟರದ ಇದೊಂದೇ ಹೇಳ್ತೀನಿ. ನೆಕ್ಸ್ಟ್ ಮೂರು ಕ್ವಶನ್ ಪೇಪರ್ ಕೊಡ್ತೀನಿ ಅಂತ ಹೇಳಿ ಆಲ್ರೆಡಿ ನಾನು ನಿಮಗೆ ನಂಬರ್ ಕೊಟ್ಟಿದ್ದೀನಿ, 8494899297. ಸೊ ಇದಕ್ಕೆ ನೀವು ಮೆಸೇಜ್ ಹಾಕಿದ್ರೆ ಮೂರು ಪ್ರಶ್ನೆಗಳ ಪತ್ರಿಕೆಗಳನ್ನ ಕೊಡ್ತೀನಿ. ಹುಚ್ಚುಸಂಗ್ ಮೆಸೇಜ್ ಹಾಕ್ಬೇಡ್ರಿ. ನೀವು ಯಾರು, ಯಾವ ಡಿಸ್ಟಿಕ್, ಸೊ ಯಾವ ಕಾಲೇಜ್ ಅನ್ನೋದ್ರದೊಂದನ್ನು ಮೆನ್ಷನ್ ಮಾಡಿದ್ರಪ್ಪ ನಮಗೂ ಈಸಿ ಆಗ್ತದೆ, ಅದನ್ನು ಕ್ಲಿಯರ್ ಇರಲಿ ನಿಮಗೆ. Okay, next enter the following transactions in petty cash book on the imprest system and balance the same. So ಕೆಳಗೆ ಕೊಟ್ಟಿರುವಂಥ ಬ್ಯಾಲೆನ್ಸ್. ಏಪ್ರಿಲ್ 1ಕ್ಕೆ ನಾವೇನು ಮಾಡ್ತೀವಿ, ಅಮೌಂಟ್ ಇಸ್ಕೋತೀವಿ. ಯಾರ ಕಡೆಯಿಂದ? ಹೆಡ್ ಕ್ಯಾಶಿಯರ್ ಕಡೆಯಿಂದ ಇಸ್ಕೋತೀವಿ. ಹಂಗಾಗಿ ಕಾಲಮ್ ಈ ರೀತಿ ಇರ್ತದೆ. ಸೊ ನಾನು ಹೇಳಿದೆ ನಿಮಗೆ ಒಂದು 3-4 ಎಕ್ಸ್ಪೆನ್ಸಸ್ಗಳನ್ನು ಮಾಡ್ಕೋಬೇಕಂತ ಹೇಳೀನಿ. ಹಾಗಾಗಿ ಇದು ಒಂದೇ ಅಮೌಂಟ್ ರಿಸೀವ್ಡ್ ಅದ, ಉಳಿದಿದ್ದೆಲ್ಲ ಏನದಾವ ಎಕ್ಸ್ಪೆನ್ಸಸ್ ಅದ. ಉಳಿದಿದ್ದೆಲ್ಲವನ್ನ ಬಾಯಿ ಹಚ್ಚಿ ಬರಿತೀವಿ. ಇದು ಒಂದನ್ನು ನಾವೇನಂತ ತಿಳ್ಕೊತೀವಿ ಅಂದ್ರೆ 2 ಹಚ್ಚಿ ಬರಿತೀವಿ. ಏನೇನು ಮಾಡ್ಕೋಬೇಕಂದ್ರೆ ಒಂದು 3 ಎಕ್ಸ್ಪೆನ್ಸ್ಗಳನ್ನ ಹುಡ್ಕೋಬೇಕು. ಬಸ್ ಟಿಕೆಟ್ ಎದಕ್ಕೆ ಸಂಬಂಧಪಟ್ಟದ ಅಂದ್ರೆ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಒಂದು ಕಾಲಮ್ ಮಾಡ್ಕೊಂಡ್ಬಿಡೋನು. ನೆಕ್ಸ್ಟ್ Paid for cleaning office floor ಅದ, ಅದೇನು ಬೇಡ. ನೆಕ್ಸ್ಟ್ ಪರ್ಚೇಸ್ ಎನ್ವಲೆಪ್ ಅಂತ ಹೇಳಿ ಅಂದಾಗ ಅದು ಎದಕ್ಕೆ ಸಂಬಂಧ? ಎನ್ವಲೆಪ್ ಅಂದ್ರೆ ಎದಕ್ಕೆ ಸಂಬಂಧಪಟ್ಟದ್ದು ಅಂದ್ರೆ ಪೋಸ್ಟೇಜ್ ಆಗಿರ್ತದೆ, ಪೋಸ್ಟೇಜ್ ಆಗಿರ್ತದೆ. ನೆಕ್ಸ್ಟ್ ಕ್ಯಾರೇಜ್ ಬೇಡ, ಟೆಲಿಗ್ರಾಮ್ ಬೇಡ. ನೆಕ್ಸ್ಟ್ ಇನ್ನೊಂದು ಯಾವುದೋ ಕಾಲಮ್ ಅಂದ್ರೆ ಸ್ಟೇಷ್ನರಿ ಐಟಮ್ಸ್ಗಳು, ಸ್ಟೇಷ್ನರಿ ಒಂದು ಕಾಲಮ್ ಹಾಕೊಂಡ್ಬಿಡೋಣಂತ. ಸ್ಟೇಷ್ನರಿ ಐಟಮ್ಸ್ ಅಂತೇಳಿ ಅಂದಾಗ ಸೊ ಒಂದು ಸ್ಟೇಷ್ನರಿ ಐಟಮ್ಸ್ ಒಂದು ಮೂರು ಕಾಲಮ್ ಹಾಕೊಳ್ಳೋಣಂತ. ಒಂದು ಟೆಲಿಗ್ರಾಮ, ಒಂದು ಪೋಸ್ಟೇಜ್, ಒಂದು ಸ್ಟೇಷ್ನರಿ, ಒಂದು ಮಿಸ್ಲೇನಿಯಸ್. ನೀವು ಯಾವ ಬೇಕಾದ್ರೂ ಕ್ರಿಯೇಟ್ ಮಾಡ್ಕೋಬೋದು, ಅದೇ ಇದೆ ಅಂತೇಳಿ ಹೇಳೋದಿಲ್ಲ. ಓಕೆ, ಸೊ ನೀವು ಕ್ರಿಯೇಟ್ ಮಾಡ್ಕೋಬಹುದು. ಹಾಗಾಗಿ ಇವೆಲ್ಲವನ್ನ ಬರೀಬೇಕು. ಏನು? By bus ticket. So direct ಒಂದೇದು ಏನು ಮಾಡ್ತೀವಿ? Received cheque from cashier to cash, ಹೌದಾ? To cash or bank. Cheque ಅಂತ ಹೇಳಿದಾಗ ಬ್ಯಾಂಕ್ ಅಂತ ಬರ್ರಿ, ಕ್ಯಾಶ್ ಅಂದಾಗ ಕ್ಯಾಶ್ ಬರ್ರಿ, ಚೆಕ್ ಅಂದಾಗ ಬ್ಯಾಂಕ್ ಬರ್ರಿ. ಟು ಬ್ಯಾಂಕ್ ಅಂತ ಹೇಳಿ ನಾವೇನು ಮಾಡಿದ್ವಿ? 600 ರೂಪಾಯಿ ಬಂತು ನಮಗೆ. ನೆಕ್ಸ್ಟ್ ಉಳಿದಿದೆಲ್ಲ ಎಕ್ಸ್ಪೆನ್ಸ್. ಅದರಲ್ಲಿ 2ನೇ ತಾರೀಕು ಎಕ್ಸ್ಪೆನ್ಸ್ ಏನದ? ಬಸ್ ಚಾರ್ಜ್ ನೋಡ್ರಿ, ಬಸ್ ಚಾರ್ಜನ್ನು ಕೊಟ್ಟಿದ್ದೀವಿ. ಹಂಗಾಗಿ ಎಷ್ಟು? 75 ರೂಪಾಯಿ. ಎದಕ್ಕೆ ಸಂಬಂಧಪಟ್ಟದ? ಟ್ರಾವೆಲಿಂಗ್ ಸಂಬಂಧಪಟ್ಟದ ಬರ್ದೀವಿ. ನೆಕ್ಸ್ಟ್ ಫ್ಲೋರ್ ಕ್ಲೀನಿಂಗ್ ಅದ, ಬರ್ಕೊಡ್ರಿ, ಹೌದಾ? ನೆಕ್ಸ್ಟ್ ಪರ್ಚೇಸ್ ಎನ್ವಲೆಪ್ಸ್ ಅದ. ಹಾಗಾಗಿ floor cleaning by floor cleaning 40 ರೂಪಾಯಿ. ಹಂಗಾಗಿ ಇದು ಎಲ್ಲಿ ಸಲ್ಲುವುದಿಲ್ಲ, ಎಲ್ಲಿ ಅದರ ಎಕ್ಸ್ಪೆನ್ಸ್ದಾಗ. ಎನ್ವಲೆಫ್ 30 ರೂಪಾಯಿ. ಇದು ಎದಕ್ಕೆ ಸಂಬಂಧಪಟ್ಟದ? ಪೋಸ್ಟಿಗೆ ಸಂಬಂಧಪಟ್ಟದ, ಪೋಸ್ಟೇಜ್ನ ಬರೀಬೇಕು. 3-4 ಹಾಕೊಂಡ್ರಲ್ಲ, ಯಾವ ಕಾಲಮಿಗೆ ಸೆಟ್ ಆಗ್ತದ ಆ ಕಾಲಮಿಗೆ ಬರ್ರಿ, ಸೆಟ್ ಆಗ್ಲಿಕ್ಕೆ ಒಯ್ದು ಅದರ್ ಎಕ್ಸ್ಪೆನ್ಸ್ದಾಗ ಅಥವಾ ಮಿಸ್ಲೇನಿಯಸ್ ಎಕ್ಸ್ಪೆನ್ಸ್ದಾಗ ಬರೀರಿ. ನೆಕ್ಸ್ಟ್ ಕೊರಿಯರ್ ಚಾರ್ಜ್ ಅದ. ಸೊ ಕೊರಿಯರ್ ಚಾರ್ಜ್ ಎಷ್ಟದ? 20 ರೂಪಾಯಿ ಅದ. ಡೈರೆಕ್ಟ್ ಕೊರಿಯರ್ ಚಾರ್ಜ್ 20 ರೂಪಾಯಿ. ಎದಕ್ಕೆ ಸಂಬಂಧಪಟ್ಟದ? ಪೋಸ್ಟೇಜ್ಗೆ ಸಂಬಂಧಪಟ್ಟದ. ಉಳಿದ ಕಾಲಮ್ ಎಲ್ಲ ಡ್ಯಾಶ್. ನೆಕ್ಸ್ಟ್ ಸೆಂಟ್ ಟೆಲಿಗ್ರಾಮ್ 45 ರೂಪಾಯಿ ಅದ. ಸೊ ಹಂಗಾಗಿ ಟೆಲಿಗ್ರಾಮ್ ಅಂತೇಳಿ 45 ಹಾಕೊಳ್ರಿ. ಇದು ಎದಕ್ಕೂ ಸಂಬಂಧಪಟ್ಟದ ಅಂದ್ರೆ ಪೋಸ್ಟೇಜ್ ಸಂಬಂಧಪಟ್ಟದ. ಉಳಿದ column dash. Next bought white sheet. So ಇದು ವೈಟ್ ಶೀಟನ್ನು ಖರೀದಿ ಮಾಡ್ತೀವಿ. ಇದು ಯಾದಂಥ ಐಟಮ್ ಅಂದ್ರೆ ವೈಟ್ ಶೀಟ್ಗಳು ಸ್ಟೇಷ್ನರಿ ಐಟಮ್. ಹಂಗಾಗಿ ಸ್ಟೇಷ್ನರಿ ಒಳಗೆ ನಾವು ಬರ್ಕೋತೀವಿ, ಎರಡು ಕಡೆ ಬರ್ಕೋತೀವಿ. ಟೋಟಲ್ ಎಕ್ಸ್ಪೆನ್ಸ್ದಾಗೂ ಬರ್ಕೋತೀವಿ, ನೆಕ್ಸ್ಟ್ ಸ್ಟೇಷ್ನರಿ ಒಳಗೂ ಬರ್ಕೋತೀವಿ. ನೆಕ್ಸ್ಟ್ ಟೀ ಎಕ್ಸ್ಪೆನ್ಸಸ್ 30 ರೂಪಾಯಿ ಅದ. ಹಾಗಾಗಿ ಡೈರೆಕ್ಟ್ ಟೀ ಎಕ್ಸ್ಪೆನ್ಸಸ್ 30 ರೂಪಾಯಿ. ಇದು ಎದಕ್ಕೆ ಸಂಬಂಧಪಟ್ಟದಂದ್ರೆ ಈ ಮೇಲೆ ಬರೆದಂಥ ಯಾವುದೇ ಎಕ್ಸ್ಪೆನ್ಸ್ ಸಂಬಂಧಪಟ್ಟಿಲ್ಲ, ಡೈರೆಕ್ಟ್ ಅದರ ಕಾಲಮ. ನೆಕ್ಸ್ಟ್ ಕೂಲಿ, ಸೊ 50 ರೂಪಾಯಿ ನಾವು ಕೊಡ್ತೀವಿ. ಹಾಗಾಗಿ ಸೊ ಎಷ್ಟು ಅಂತೇಳಿ ಅಂದಾಗ 50 ರೂಪಾಯಿ. ಇದನ್ನು ಎದರ ಎಕ್ಸ್ಪೆನ್ಸ್ನಾಗ ಹೋಗ್ತದೆ. ಕೊನೆಯಲ್ಲಿ ಏನಾಗ್ತದೆ? ಆಟೋ ಚಾರ್ಜ್ ನೋಡ್ರಿ 20 ರೂಪಾಯಿ. ಆಟೋದಾಗ ಹೋಗಿವಿ ಅಂದ್ರೆ ನಾವೇನು ಮಾಡ್ದಂಗಾಯ್ತು? ಟ್ರಾವೆಲ್ ಮಾಡ್ದಂಗಾಯ್ತು. ಹಾಗಾಗಿ ಆಟೋ ಚಾರ್ಜ್ ಎಲ್ಲಿ ಆಗ್ತದೆ? ಟ್ರಾವೆಲ್ ಎಕ್ಸ್ಪೆನ್ಸ್ ಆಗ್ತದೆ. ಈಗೆಲ್ಲವನ್ನ ನಾನು ಹೇಳ್ದಂಗೆ ಟೋಟಲ್ ಮಾಡ್ಕೊಡ್ರಿ. ಇದನ್ನೆಲ್ಲವನ್ನ ಟೋಟಲ್ ಮಾಡಿದಾಗ 335 ಆಗ್ತದೆ. 95, 95, 25, 125, 120 ಎಲ್ಲವನ್ನ ಟೋಟಲ್ ಮಾಡಿದಾಗ ಸೊ ನಮ್ಗೆ ಈ ಸೈಡು ಸೇಮ್ ಆಗಿರ್ಬೇಕು, ನೆಕ್ಸ್ಟ್ ಹಿಂಗೆ ಅಡ್ಡು ಕೂಡ ಏನಾಗಿರ್ಬೇಕು, ಒಂದೇ ಅಮೌಂಟ್ ಬರ್ಬೇಕು. ಎರಡು ಸೈಡ್ ಕೂಡಿಸಿದಾಗ 335 ಬರ್ತದೆ. ಹಾಗೆ ನಮ್ಮ ಹತ್ರ ರೊಕ್ಕ ಎಟ್ಟದವ ಅಂತ ಹೇಳಿದಾಗ 600. ಸೊ ನಮ್ಮ ಹತ್ರ 600 ಅದಾವ. ಹಂಗಾಗಿ ಇಲ್ಲಿ ನಾವು 600 ಬರ್ಕೋತೀವಿ. 600 ಒಳಗೆ 335 ಅನ್ನು ನಾವು ಲೆಸ್ ಮಾಡಿದಾಗ ಉಳಿತ ಎಷ್ಟು ಅಂತ ಹೇಳಿದಾಗ 265 ನಮ್ಗೆ ಉಳಿತದ. ಹಾಗಾಗಿ ಟು ಬ್ಯಾಲೆನ್ಸ್ ಬ್ರಾಟ್ ಡೌನ್ ಅಂತೇಳಿ 265 ನಾವು ಬರಿತೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆಗೆ ಹೋಗೋಣ ಅಂತ. ಇದನ್ನು ಕೂಡ ಬಹಳ ಸಿಂಪಲ್ ಅದ, ನೋಡ್ಕೊಳ್ರಿ. ಸೊ ಮೇನ್ ಕ್ಯಾಶಿಯರಿಂದ ನಾನು ಆಗಲೇ ಹೇಳ್ತೇನೆ, ಮೇನ್ ಕ್ಯಾಶಿಯರಿಂದ ಯಾವ ಸಿಸ್ಟಮ? ಇಂಪರೆಸ್ಟ್ ಸಿಸ್ಟಮ. ಇಂಪರೆಸ್ಟ್ ಸಿಸ್ಟಮ್ ನೆನಪಿಟ್ಕೊಳ್ರಿ. ಮೇನ್ ಕ್ಯಾಶಿಯರಿಂದ 4 ಇಸ್ಕೋತೀವಿ, ಇದನ್ನು 2 ಹಚ್ಚಿ ಬರಿತೀವಿ. ಇವೆಲ್ಲವನ್ನ ನಾವೇನು ಮಾಡ್ತೀವಿ ಅಂದ್ರೆ ಬಾಯ್ ಹಚ್ಚಿ ಬರಿತೀವಿ. ಇದನ್ನು ನೀವು ಮಾಡ್ರಿ. ಒಂದು ಎರಡು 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 ನಾವೇನು ಮಾಡ್ಕೊಳ್ಳೋ ಅಂದ್ರೆ ಒಂದು ಮೂರು ನಾಲ್ಕು ಇದು ಮಾಡ್ಕೊಳ್ಳೋಣ. ಏನು ಅಂತ ಅಂದಾಗ ಮೇನ್ ಎಕ್ಸ್ಪೆನ್ಸ್ಗಳನ್ನ ಹೆಡ್ ಮಾಡ್ಕೊಂಡು ಏನು ಸ್ಟೇಷ್ನರಿ ಮಾಡ್ಕೊಳ್ರಿ, ಪೋಸ್ಟೇಜ್ ಮಾಡ್ಕೊಳ್ರಿ, ಕ್ಯಾರೇಜ್ ಮಾಡ್ಕೊಳ್ರಿ, ಹೌದಾ? ನಿಮ್ಮ ಪ್ರಕಾರ ಮಾಡ್ಕೊಳ್ರಿ, ನಿಮ್ಗೆ ಯಾವ್ದು ಬೇಕನ್ನಿಸ ಅದನ್ನ ಮಾಡ್ಕೊಳ್ರಿ, ಲೆಕ್ಕ ಕ್ಲಿಯರ್ ಆಗ್ತದ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನಾದರೂ 3 ಪ್ರಶ್ನೆ ಪತ್ರಿಕೆಗಳು ಬೇಕಾಗಿದ್ದರೆ ನೀವೇನು ಮಾಡ್ರಿ ಅಂದ್ರೆ ಮೆಸೇಜ್ ಹಾಕ್ರಿ, ನಿಮ್ಗೆ ಹಾಕ್ತೀವಿ. ಯಾವುದೇ ರೀತಿ ಚಾರ್ಜಸ್ ಇರೋದಿಲ್ಲ. That is important. Okay, thank you so much. So ಮುಂದಿನ ವಿಡಿಯೋದಲ್ಲಿ ನಾವೇನು ಮಾಡೋಣ ಅಂತ ಹೇಳಿದಾಗ ಇನ್ನೊಂದು ಪ್ರಶ್ನೆ ಇಂಪಾರ್ಟೆಂಟ್ ಆಗಿ ಕೇಳುವಂತಹ ಪ್ರಶ್ನೆ ಯಾವುದಾಗಿರ್ತದೆ ಅಂತ ಹೇಳಿದಾಗ, ಸೊ ಆಬ್ವಿಯಸ್ಲಿ ನಮ್ಮದು ಟ್ರಯಲ್ ಬ್ಯಾಲೆನ್ಸ್ ಆಗಿರ್ತದೆ. ಅದರ ಬಗ್ಗೆ ನಾವೇನು ಮಾಡೋಣ ಅಂದ್ರೆ ಡಿಸ್ಕಷನ್ ಮಾಡೋಣ. Thank you so much. Jai Hind.